ಅವಕಾಶ ಆಸ್ತಿ ಉಳಿಸ್ಲಿಕ್ಕೆ ನಾವು ಕೂಡ ನಿಮ್ಮ ಕೂಡ ಇದ್ದೀವಿ. ಯಾರು ನಾವು ಕಂಗಣಬದ್ಧಾಗಿ ನಿಮ್ಮ ಜೊತೆಗೆ ಇರ್ತೀವಿ. ಆದರೆ ನೀರ್ಲಿಂದ ಮಾಡಬೇಕು. ಇವೆಲ್ಲ ಈ ಥರ ಮಾಡಿದರೆ ಯಾರು ಒಪ್ಪೋದಿಲ್ಲ.
ಸದ್ಯದಲ್ಲಿ ಸತ್ತಾರ ಹೆಸರು ತೊಗೊಂತೀವಲ್ಲ ನಾವು, ಅವ್ರ ಸಲುವಾಗಿ ಅವ್ರ ಪರವಾಗಿ ನಾವು ಹೋರಾಟ ಮಾಡಬೇಕು. ನಮ್ಮ ಜೀವನಕ್ಕೆ ಸಲುವಾಗಿ ನಾವು ಹೋರಾಟ ಮಾಡಬಾರ್ದು.
ಹೋರಾಟಗಾರರಂತ್ರೆ ಇವ್ರು. ಹೋರಾಟಗಾರರು ಎಷ್ಟು ಹೋರಾಡ್ತಾರ, ಎಲ್ಲಿಗೆ ಇವ್ರು ನಿಂದಿರ್ತಾರ? ಅಕ್ಬರ್ ಸಾಬ್ ಅಂತ ಹೇಳಿದ್ರೆ ಅದು ಪ್ರೂವ್ ಆಗ್ಬೇಕದು. ಅದಕ್ಕೆ ಹೋರಾಟ ಅಂತಾರೆ ರೀ.
ಇಡೀ ಮಾನ್ವಿ ತಾಲೂಕಿನಲ್ಲಿ ಯಾವುದೇ ಹೋಬಳಿಯಲ್ಲಿ, ಯಾವುದೇ ವಿಲೇಜ್ನಲ್ಲಿ, ಯಾವುದೇ ಸರ್ವೆ ನಂಬರಲ್ಲಿ ವಕ್ಫ್ ಆಸ್ತಿಯನ್ನು ಅಕ್ಬರ್ ಸಾಬ್ ತಗೊಂಡಿರುವಂಥದ್ದು ಯಾವುದೇ ಒಂದು ಪುರಾವೆ ಇಲ್ಲ. ಅವ್ರು ಇನ್ನೂ ತಗೊಂಡಿಲ್ಲ ಈಗಲೂ.
ಈ ಸಮಾಜಕ್ಕೆ ನಾವು ತಿಂತೀವೋ, ಸಮಾಜಕ್ಕೆ ಏನು ಹಾಳು ಮಾಡಕ್ಕೆ ಬಂದೀವೋ ನಾವು? ಸುಮ್ಮನೆ ದಾಖಲೆ ಇಲ್ಲದೆ ಯಾವುದು ಮಾತಾಡಿದರೆ ಅದಕ್ಕೂ ಬೆಲೆ ಬರೋದಿಲ್ಲ.
ಯಾವ ವಕ್ಫ್ ಆಸ್ತಿ ಕಬಳಿಸಿಲ್ಲ, ಪುರಾವೆಗಳಿದ್ದರೆ ಸಾಬೀತುಪಡಿಸಲಿ. ಸಮುದಾಯದ ಆಸ್ತಿ ನನಗೆ ಬೇಕಿಲ್ಲ, ಸಾಧ್ಯವಾದರೆ ಸಮುದಾಯದ ಏಳಿಗೆಮಾಡುವೆ. ಸೈಯದ್ ಅಕ್ಬರ್ ಪಾಷಾ ಸಾಬ್. ರಾಜ್ಯದಲ್ಲಿ ವಕ್ಫ್ ಬೋರ್ಡ್ ಆಸ್ತಿ ಕಬಳಿಕೆ ಪ್ರಕರಣ ಹೆಚ್ಚಳವಾಗುತ್ತಿದೆ. ರಾಜ್ಯದಲ್ಲಿ ರಾಯಚೂರು ಜಿಲ್ಲೆಯಾದ್ಯಂತ ಸುಮಾರು 3720ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆಯಂತೆ. ರಾಜ್ಯ ಸರ್ಕಾರವು ಮುಸ್ಲಿಂ ಸಮುದಾಯದ ವಕ್ಫ್ ಆಸ್ತಿಗೆ ಸಂಬಂಧಿಸಿದ ಪ್ರಕರಣವನ್ನು ಸರಿಪಡಿಸುವ ಉದ್ದೇಶದಿಂದ ರಾಜ್ಯ ವಕ್ಫ್ ಸಚಿವರಾದ ಜಮೀರ್ ಅಹಮದ್ ಖಾನ್ ರವರು ರಾಜ್ಯದಲ್ಲಿ ವಕ್ಫ್ ಅದಾಲತ್ ಎನ್ನುವ ವಿಶೇಷ ಕಾರ್ಯಕ್ರಮದೊಂದಿಗೆ ವಕ್ಫ್ ಆಸ್ತಿಯನ್ನು ಕಬಳಿಸಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಪುನಃ ಯಥಾಸ್ಥಿತಿ ಕಾಪಾಡಿಕೊಳ್ಳಲು ನಿರ್ಧರಿಸಿದೆ. ಈ ಹಿನ್ನೆಲೆ ಜಿಲ್ಲಾ ವಕ್ಫ್ ಸಲಹಾ ಸಮಿತಿಯು ವಕ್ಫ್ ಅದಾಲತ್ ಪೂರ್ವಭಾವಿ ಸಭೆಯನ್ನು ಮಾನ್ವಿನಗರದ ಈದ್ಗಾ ಶಾದಿಮಹಲ್ ಸಭಾಂಗಣದಲ್ಲಿ ಸೆಪ್ಟೆಂಬರ್ 21ರಂದು ಶನಿವಾರ ನಡೆಸಿದ್ದರು. ಈ ಸಭೆಯಲ್ಲಿ ಜಿಲ್ಲಾ ವಕ್ಫ್ ಮಂಡಳಿ ಅಧ್ಯಕ್ಷರಾದ ಮೌಲಾನಾ ಮೊಹಮ್ಮದ್ ಫರೀದ್ ಖಾನ್ ಒಳಗೊಂಡಂತೆ ಶಾಸಕರು ಹಂಪಯ್ಯ ನಾಯಕ್ ಮತ್ತು ಸಮಾಜದ ಮುಖಂಡರು ಪಾಲ್ಗೊಂಡಿದ್ದರು. ಆದರೆ ವೈಯಕ್ತಿಕ ಆರೋಪಗಳೇ ಚರ್ಚೆಗೆ ಕಾರಣವಾದವು. ನೂರಾರು ಸಮುದಾಯದ ಸಭಿಕರ ಮುಂದೆ ಚ್ಯುತಿಗೆ ಧಕ್ಕೆ ತರುವ, ಘನತೆ ಕುಗ್ಗಿಸುವ ಘಟನೆ ನಡೆದಿದ್ದರಿಂದ ಸುದ್ದಿಗೋಷ್ಠಿ ಕರೆಯಲು ಕಾರಣವಾಯಿತು. ಹೌದು ಪ್ರಿಯ ಸಾಕ್ಷಿ ಟಿವಿಯ ವೀಕ್ಷಕರೇ, ಈದ್ಗಾ ಕಮಿಟಿಯ ಉಪಾಧ್ಯಕ್ಷರು ಸೈಯದ್ ಅಕ್ಬರ್ ಪಾಷಾ ಸಾಬ್ ಅವರು ವೇದಿಕೆಯಲ್ಲಿ ಕುಳಿತುಕೊಂಡಿದ್ದರು. ಆದರೆ ಕೆಲ ವಕ್ಫ್ ಬೋರ್ಡ್ ಆಸ್ತಿ ಕಬಳಿಕೆ ವಿರುದ್ಧ ಹೋರಾಟ ಮಾಡುತ್ತಾ ಬಂದಿರುವ ಸಾಮಾಜಿಕ ಕಾರ್ಯಕರ್ತರು ನನ್ನ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಿ ಯರ್ಮಲ್ದೊಡ್ಡಿ ಗ್ರಾಮದ ಸೀಮೆಯಲ್ಲಿ ಬರುವ ದರ್ಗಾದ ಸರ್ವೆ ನಂಬರ್ 75ರಲ್ಲಿ ಬರುವ ವಕ್ಫ್ ಜಮೀನನ್ನು ನಾನು ಖರೀದಿಸಿದ್ದೇನೆ ಎಂದು ಸಭೆಯಲ್ಲಿ ಆರೋಪ ಮಾಡಿದ್ದು ಸುಳ್ಳು. ಅದೇ ರೀತಿ ಸರ್ವೆ ನಂಬರ್ 701ರಲ್ಲಿ ಸರ್ಕಾರಿ ಜಮೀನಿನಲ್ಲಿರುವ ಗುಡ್ಡದಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸೇರಿದಂತೆ ಸಂಬಂಧಿಸಿದ ಎಲ್ಲ ಇಲಾಖೆಗಳಿಂದ ಅಗತ್ಯವಾದ ಎಲ್ಲ ಪರವಾನಗಿಯನ್ನು ಪಡೆದುಕೊಂಡು ಇದುವರೆಗೆ ಕೋಟ್ಯಾಂತರ ರೂಪಾಯಿ ರಾಜಧನ ಪಾವತಿ ಮಾಡಿ ಕಲ್ಲು ಗಣಿಗಾರಿಕೆ ಮಾಡಿ ಕಂಕರ್ ಮಿಷನ್ ಅನ್ನು ನಡೆಸಲಾಗುತ್ತಿದೆ. ನನ್ನ ಎಲ್ಲ ವ್ಯಾಪಾರ ಹಾಗೂ ಉದ್ದಿಮೆಗಳು ಕೂಡ ಕಾನೂನುಬದ್ಧವಾಗಿ ನಡೆಸಲಾಗುತ್ತಿದೆ.
ಇದರ ಬಗ್ಗೆ ಅನುಮಾನಗಳಿದ್ದಲ್ಲಿ ದೂರು ನೀಡಿ ತನಿಖೆಗೆ ಒಳಪಡಿಸಲಿ. ಆದರೆ ಮಾನ್ವಿ ಮತ್ತು ಸಿರವಾರದಿಂದ ಆಗಮಿಸಿದ ನನ್ನ ಮುಸ್ಲಿಂ ಸಮುದಾಯದ ಎದುರು ಸೈಯದ್ ಅಕ್ಬರ್ ಪಾಷರವರು ತಾಲೂಕಿನಲ್ಲಿ ವಕ್ಫ್ ಆಸ್ತಿಯನ್ನ ಹಾಗೂ ಜಮೀನನ್ನ ಕಬಳಿಸಿದ್ದಾರೆ, ಅವರನ್ನ ವೇದಿಕೆಯಿಂದ ಕೆಳಗಿಳಿಸಿ ಎಂದು ನನ್ನ ಮೇಲೆ ಸುಳ್ಳು ಆರೋಪವನ್ನ ಮಾಡಿ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳ ಮೂಲಕ ಹರಿಬಿಟ್ಟಿದ್ದಾರೆ. ಇದರಿಂದ ನನ್ನ ಘನತೆ ಮತ್ತು ಮರ್ಯಾದೆಗೆ ಹಾನಿಯುಂಟು ಆಗಿದೆ. ವೈಯಕ್ತಿಕವಾಗಿ ತೇಜೋವಧೆ ಮಾಡಿರುವುದರಿಂದ ನನ್ನ ಘನತೆಗೆ ಧಕ್ಕೆಯಾಗಿದೆ. ನನ್ನ ಹೆಸರಲ್ಲಿ ಯಾವುದೇ ವಕ್ಫ್ ಆಸ್ತಿಯನ್ನ ಹೊಂದಿರುವುದು ಕಂಡು ಬಂದಲ್ಲಿ ಕೂಡಲೇ ದಾಖಲೆಗಳೊಂದಿಗೆ ತಾವುಗಳು ಸಾಬೀತುಪಡಿಸಿದಲ್ಲಿ ಗಲ್ಲಿಗೇರುವುದಕ್ಕೆ ಸಿದ್ಧನಿದ್ದೇನೆ. ಇಲ್ಲದೆ ಹೋದಲ್ಲಿ ಕಾನೂನು ಪರಿಣಿತರ ಸಲಹೆ ಪಡೆದು ಮಾನಹಾನಿ ಮಾಡುವವರ ಮೇಲೆ ಮಾನನಷ್ಟ ಮೊಕದ್ದಮೆ ದಾಖಲಿಸಿ ಕಾನೂನು ಹೋರಾಟ ನಡೆಸಲಾಗುತ್ತೆ ಎಂದು ಎಚ್ಚರಿಕೆಯನ್ನ ಕೊಟ್ಟರು.
ನಮ್ಮ ಸಮಾಜದವರಿಗೆ ಒಂದು ಗೊಂದಲ ಉಂಟಾಗಿದೆ. ಮಾನ್ಯವ್ರಿಗೆ ಗೊತ್ತದ, ನಾನು ಹೆಂಗದ ನಿಮಗೆಲ್ಲ ಮಾನ್ಯವ್ರಿಗೆ ಗೊತ್ತದ, ಯಾರ ಚರಿತ್ರೆ ಹೆಂಗದ ಅಂತ ಹೇಳಿ ನಿಮ್ಗೆ ಗೊತ್ತದ. ನೀವು ಪತ್ರಿಕಾ ಮಾಧ್ಯಮ ಅಂದರೆ ಒಂದು ಸಮಾಜಕ್ಕೆ ತಿದ್ದವರು, ನೀವು ಡಿಸೈಡ್ ಮಾಡ್ಬೇಕ್ರಿ ಯಾವುದು ಕರೆವು ಯಾವುದು ಸುಳ್ಳು ಅಂಥೇಳಿ. ಹಂಗೆ ನಾ ಅವತ್ತು ಹೇಳ್ಬಿಟ್ಟು ನಾನು, ನಿಮ್ಮ ಹತ್ರ ಏನಾರ ಪ್ರೂಫ್ ಇದ್ದರೆ ಲೇಟ್ ಬೇಡ, ಇಲ್ಲಿ ನನಗೆ ಗಲ್ಲಿಗೇರಿಸ್ಬೇಕು, ಇಲ್ಲಾಂದ್ರೆ ನೀವು ಗಲ್ಲಿಗೇರ್ಬೇಕು. ನಾವು ಸಮಾಜ ಒಂದು ಏನು ಸಾಮಾಜಿಕ ಒಂದುಗೂಡಿಸೋರು, ಸಮಾಜಕ್ಕೆ ಬಗ್ಗೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವು ಚಿಂತೆ ಮಾಡೋರು, ನಾವು ಸಮಾಜದ ಆಸ್ತಿ ನಾವು ತೊಗೊತೀವಿ. ಅವ್ರು ಹೇಳ್ದಂಗೆ ಅದು ಯಾವುದೇ ಒಂದು ಅಗ್ರಿಮೆಂಟ್ ಬೇರೆಯವ್ರು ಬಂದು ನನಗೆ ಮಾಡಿದ್ರು, ಅದು ಹೆಂಗೆ ಅದು ಅವಕಾಶ ಬಂದು ಅದಕ್ಕೆ ನಾನು ಡೀಲ್ಗೆ ಅದಕ್ಕೆ ಕ್ಯಾನ್ಸಲ್ ಮಾಡಿಬಿಟ್ಟೆ. ಅದೆಷ್ಟು ಒಂದು 10 ವರ್ಷದ ಮುಂದೆ. ಈ ರೀತಿ ಬಹಿರಂಗ ಸಭೆಯಲ್ಲಿ 400-500 ಜನದ ಮುಂದೆ ನನಗೆ ಅವಮಾನ ಮಾಡಲಾಗಿದೆ. ಇದಕ್ಕೆ ನನಗೆ ನೋವು, ಭಾಳ ನೋವಾಗಿದೆ. ನಾನು ಅದು ಮಾನ ಮೊಕದ್ದಮೆ ಮಾಡ್ತೀನಿ. ಯಾಕಂದರೆ ಮರ್ಯಾದಕ್ಕಿಂತ ಯಾವುದೇ ಹೆಚ್ಚಿಲ್ಲ ಆಸ್ತಿ. ಏನೇನು ಹೇಳ್ತಾರೆ ಇವ್ರ ಚರಿತ್ರೆ ನಿಮಗೆಲ್ಲ ಗೊತ್ತದ, ಇವ್ರೇನು ಮಾಡ್ತಾರೋ, ಇವ್ರು ಎಲ್ಲಿದ್ದರು, ಏನು ನಾನೇನಿದ್ದೀನಿ ಎಲ್ಲ ನೀವು ಜನ ಶಾಣೆಯರಿದ್ದಾರೆ, ಹುಚ್ಚರಲ್ಲ. ಹಾಂ, ಅವೆಲ್ಲ ಹೇಳಿದ ಮೇಲೇನು ಅವ್ರಿಗೆ ಸ್ವಲ್ಪ ಏನಾರ ಅದೇ ಹೋರಾಟಗಾರ ಅಂತಾರೆ, ಇವ್ರು ಹೋರಾಟಗಾರರು ಎಷ್ಟು ಹೋರಾಡ್ತಾರ, ಎಲ್ಲಿಗೆ ಇವ್ರು ನಿಂದಿರ್ತಾರ, ಅರ್ಧಕ್ಕೆ ಹಾಕ್ಬಿಡ್ತಾರ, ಗಿರ್ಧಕ್ಕೆ ಹಾಕ್ಬಿಡ್ತಾರ.
ನಮಗೆ ಹೇಳ್ತಾ ಇದಾರೆ ಇವರು. ಯಾವಾಗ ಹೋರಾಟಗಾರ ಯಾವ ಥರದಕ್ಕೆ ಯಾಕೆ ನಿಂದಿರ್ತಾರೆ, ಯಾವಾಗ ರೀತಿ ಅಕ್ಬರ್ ಸಾಬ್ ಅಂತ ಹೇಳಿದ್ರೆ ಅದು ಪ್ರೂವ್ ಆಗ್ಬೇಕದು, ಅದಕ್ಕೆ ಹೋರಾಟ ಅಂತಾರೆ ರೀ. ಈಗ ಬೇರೆ ಉದ್ದೇಶ ಇಟ್ಕೊಂಡು ಹೋರಾಟ ಮಾಡ್ತೀರಿ ನೀವು, ಮಾಡಿರಿ. ಅವಕಾಶ ಆಸ್ತಿ ಉಳಿಸ್ತಾ ಇರಲಿಕ್ಕೆ ನಾವು ಕೂಡ ನಿಮ್ಮ ಕೂಡ ಇದ್ದೀವಿ. ಯಾರು ನಾವು ಕಂಗಣಬದ್ಧಾಗಿ ನಿಮ್ಮ ಜೊತೆಯಲ್ಲಿ ಇರ್ತೀವಿ. ಆದರೆ ನೀರ್ಲಿಂದ ಮಾಡಬೇಕು. ಇವೆಲ್ಲ ಈ ಥರ ಮಾಡಿದರೆ ಯಾರು ಒಪ್ಪೋದಿಲ್ಲ, ಅದಕ್ಕೆ ನಾವು ಬಿಡೋದಿಲ್ಲ ಸುಮ್ಮನೆ. ಆಯಿತು, ಅದಾಯ್ತು. ಮತ್ತು ಸ್ವಲ್ಪ ಹೊತ್ತು ಎಲ್ಲರೂ ಹೊಗಳಿದ್ರು. ಮತ್ತು ಕ್ರಷರ್ ಇಲ್ಲಿಗಲ್ಲಿ ಅದ, ಕ್ವಾರಿ ಇಲ್ಲಿಗಲ್ಲಿ ಅದ, ಕ್ರಷರ್ ಇಲ್ಲಿಗಲ್ಲಿ ಇದೆ. ನೋಡ್ರಿ, ನಾವು ಇಲ್ಲಿ ಇಲ್ಲಿಗಲ್ ಕೆಲಸ ಮಾಡೋಂಥದ್ದು ಅವಶ್ಯಕತೆ ಇಲ್ಲ ನನಗೆ. ಪೂರಿ department, mines and geologist, DC, tahsildar, AC, mines and geologist 36 ತನಕ ಪರ್ಮಿಷನ್ ಕೊಟ್ಟರು. ಯಾವಾಗ 96ರಿಂದ 2036 ತನಕ ನನ್ನ ಪರ್ಮಿಷನ್. ಏನು ಮಾಡ್ತಿದ್ರಿ? ಈ ಸಮಾಜಕ್ಕೆ ನಾವು ತಿಂತೀವೋ, ಸಮಾಜಕ್ಕೆ ಏನು ಹಾಳು ಮಾಡೋಕೆ ಬಂದೀವೋ ನಾವು? ಸುಮ್ಮನೆ ದಾಖಲೆ ಇಲ್ಲದೆ ಯಾವುದು ಮಾತಾಡಿದರೆ ಅದಕ್ಕೂ ಬೆಲೆ ಬರೋದಿಲ್ಲ. ನೀವು ನಾನು ರಿಕ್ವೆಸ್ಟ್ ಇದೆ, ನಾನು ತಪ್ಪು ಮಾಡಿದರೆ ಧೈರ್ಯವಾಗಿ ನೀವು ತಪ್ಪು ನೀವು ಮಾಡಿದ್ರೆ ಅಂತ ಹೇಳಿ ನಾನು ಒಪ್ಕೊಂತೀನಿ. ಯಾವುದು ನೀವೊಂದು ರೆಸ್ಪಾನ್ಸಿಬಿಲಿಟಿ ಮನುಷ್ಯರು ನೀವು, ವಿತೌಟು ಏನಿಲ್ದಂಗೆ ನೀವು ದಯವಿಟ್ಟು ಯಾವ್ದ್ರಾಗನ ಪೇಪರ್ನಾಗ ಆಯಿತು, ಚಾನೆಲ್ ಟ್ಯೂಬ್ನಾಗ ಆಯಿತು, ಏನಾಯಿತು, ದಯವಿಟ್ಟು ನಿಮ್ಮ ಗೌರವ ಉಳಿಸಿರಿ ನೀವು, ಯಾರೇ ಇರಲಿ. ಇಲ್ದಂಗಾಗಿ ಏನಪ್ಪ ಇವ್ರು ಆಗ್ತಿರ್ತಾರೆ ಬಿಡು ಅಂತೇಳಿ ಅಲ್ಲಿ ಆ ಪರಿಸ್ಥಿತಿ ತನಕ ಬರಬಾರ್ದು. ಕಷ್ಟಪಟ್ಟು ಬಂದೀವಿ ಸರ್. ನಮ್ಮ ಬಾಯ್ಡಾಟ ನೋಡ್ರಿ, ಕೂಲಿ ಮಾಡಿ ಬಂದೀನಿ ನಾನು, ಆದರೆ ಇಂಥ ಕೆಲಸ ಮಾಡಿ ಬಂದಿಲ್ಲ. ಕೂಲಿ ಮಾಡಿದ್ದೀನಿ, ಪ್ರೆಸ್ನಾಗ ಕೆಲಸ ಮಾಡಿದ್ದೀನಿ, 15 ವರ್ಷ ಪ್ರೆಸ್ನಾಗ ಕೆಲಸ ಮಾಡಿದ್ದೀನಿ. ಆಮೇಲೆ ಇವೆಲ್ಲ ಮಾಡ್ಕೊಂತ ಬಂದಿದ್ದೆ ನಾನು. ಈ ಯಾಕ್ರಿ ಇದು ಅಂಥ ಪೋಸ್ಟ್ ಮೇಲೆ ಇದ್ದು ಇಂಥ ವ್ಯವಹಾರ ಯಾಕೆ ಮಾಡ್ತೀರಿ ನೀವು? ನನಗೆ ಭಾಳ ದುಃಖ ಆಗಿದೆ. ಈಗೆಲ್ಲ ಇವರು ಯಾವಾಗಾರ ಆಗಲಿ, ನಾನು ಕೋರ್ಟಿಗೆ ಕಚೇರಿಗೆ ಹೋಗಂತ ಹೇಳಂಗಿಲ್ಲ. ನಾನು ನನ್ನ ಹೆಸರಿಗೆ ಏನಾರ ಡಾಕ್ಯುಮೆಂಟ್ ಇದ್ದರೆ ರೆಡಿ ಇದ್ದೀನಿ ನಾನು. ನಿರ್ಣಯಿಸ್ಬೇಕಿಲ್ಲ ಅಂದ್ರೆ ನೀನು ಇರ್ಬೇಕು. ಯಾರು ನಾನು ಹತ್ರ ಮಾಡ್ತಾರೆ? ಸುಮ್ಮನೆ ನಾನು ಹಿಂದೊಂದು ಮುಂದೆ ಮಾತಾಡೋದಲ್ಲ. ನಾನು ಸಮಾಜಕ್ಕೆ ತಿದ್ದೋರು, ಸಮಾಜಕ್ಕೆ ಹೋಗೋರು ನಾವು. ನಾವು ಸಮಾಜದ ನಮ್ಮ ಇದ್ರದ್ದು ನಾವು ಹಾಳು ಮಾಡ್ತೀವ? ಇದು ಆಗೋದಿಲ್ಲ ಹಿಂಗೆ. ಯಾವಾಗಲೂ ನಿಮ್ಗೆ ಏನಾರ ಇದ್ದರೆ ಡೈರೆಕ್ಟ್ ನನಗೆ ಮಾತಾಡಿ.
ಈ ಪರಿಸ್ಥಿತಿಯಲ್ಲಿ ನನಗೆ ಅವರಿಗೆ ಉತ್ತರ ಕೊಡ್ಬೇಕಂತೆಲ್ಲ ನಾನು ನನ್ನ ಸಮಾಜಕ್ಕೆ ಗೊಂದಲದಾಗೇನಿದ್ದಾರ ಸಿರವಾರ್, ಕೌತಾಳ್, ಮಾಡಗಿರಿ ಮತ್ತು ನಮ್ಮ ಕೋತ್ನಾಳ್ ಗೀತ್ನಾಳು ಅವಕ್ಕೆ ನನ್ನ ಬಗ್ಗೆ ಅಷ್ಟು ಗೊತ್ತಿರಂಗಿಲ್ಲ. ಅವರಿಗೆ ಕ್ಲಾರಿಟಿ ಮಾಡ್ಬೇಕಂತ ನಾನು ಮಾಡ್ತಾಯಿದ್ದೀನಿ. ನಾನು ಇದೇ ಥರ ಇವ್ರು ಏನಾರ ಮಾಡಿದರೆ ಅದು ಮತ್ತು ಕೋರ್ಟ್ ಕಾನೂನು ಏನು ಅಂತದೋ ಆ ಥರ ನಾವು ಮಾಡ್ತೀವಿ ಅಂತೇಳಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಯಾರು ವಕ್ಫ್ ಲ್ಯಾಂಡ್ ವಕ್ಫ್ ಆಸ್ತಿನಲ್ಲಿ ಯಾರು ಹೋರಾಟ ಮಾಡ್ತಾರ ಅದಕ್ಕೆ ಸದ್ಯದಲ್ಲಿ ಸತ್ತಾರ ಹೆಸರು ತೊಗೊಂತೀವಲ್ಲ ನಾವು, ಅವ್ರ ಸಲುವಾಗಿ ಅವ್ರ ಪರವಾಗಿ ನಾವು ಹೋರಾಟ ಮಾಡಬೇಕು. ನಮ್ಮ ಜೀವನಕ್ಕೆ ಸಲುವಾಗಿ ನಾವು ಹೋರಾಟ ಮಾಡಬಾರ್ದು. ಅಂಥವ್ರು ಯಾರು ಹೋರಾಟ ಮಾಡಿದರೆ ಅಂಥವ್ರ ಸಂಗಟ ನಾವು ಇದ್ದೀವಿ. ನಾವೆಲ್ಲ ನಿಮಗೆಲ್ಲ ಟೀಮ್ ಇದ್ದೀವಿ, ಎಲ್ಲರೂ ನಾವು ಸಂಗಟ ಇದ್ದೀವಿ. ಅದೇ ಹಕ್ಕು ಅವ್ರು ನಾಲ್ಕು ಅಂತ ಹೇಳಿದ್ರೆ ನಾನು ಒಳ್ಳೆತನ, ಸತ್ಯ ಮತ್ತು ನ್ಯಾಯ.
ನ್ಯಾಯ ಮತ್ತು ಅನ್ಯಾಯ,
ಸತ್ಯ ಅಲ್ಲಿ ಯಾರಿದಾರೋ, ಸತ್ಯ ಯಾರ್ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ನಾವು
ನ್ಯಾಯಕ್ಕೆ ಬದ್ಧವಾಗಿರ್ತೀವಿ ಅನ್ನೋದು ಮಾತು.
ನ್ಯಾಯ.
ಸಂಬಂಧಪಟ್ಟಿದೆನಾ?
ಇಲ್ಲ.
701 ಸರ್ವೆ ನಂಬರ್ ತೆಗೆದು ನೋಡ್ರಿ ನೀವು, 419 ಎಕರೆ government land, mines and permission. ನಾನು ತಗೊಂಡು 30 ವರ್ಷ.
ತಗೊಂಡಿದ್ದಲ್ಲ, ಅದು ಲೀಸ್ ಕೊಟ್ಟಿದ್ದು.
ಲೀಸ್ ತಗೊಂಡು ಅಗ್ರಿಮೆಂಟ್ ಮಾಡ್ಕೊಂಡಿದ್ದು ಕೋಟೆಗಟ್ಟಲೆ ನಾವು ಅದಕ್ಕೆ ಟ್ಯಾಕ್ಸ್ ಕಟ್ತಾ ಇದ್ದೀವಿ.
और कुछ पूछना है मोइनुद्दीन साहब?
ಬೋಲಿಯೇ ಬೋಲಿಯೇ ಬೋಲಿಯೇ.
डिस्कस हो रहा था ना, सब पूछेंगे।
नहीं नहीं, पूछिए और कुछ और दिमाग में आपके कुछ भी शक अगर है तो सवाल आए तो पूछिए।
ನಾವೇನು ಹೇಳ್ತಾ ಇದ್ದೀವಿ ನೋಡಿ.
ಈ ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಸೈಯದ್ ಸಜ್ಜದ್ ಹುಸೇನಿ ಮತ್ವಾಲೆ, ಯೂಸುಫ್ ಖಾನ್, ಕರೀಂ ಖಾನ್ ಸಾಬ್, ಯೂನುಸ್ ನಾಯ್ಕ್ ಸಾಬ್, ಸಾಬಿರ್ ಪಾಷಾ, ಮೆಹಬೂಬ್ ಕುರೇಶಿ, ಪುರಸಭೆ ಸದಸ್ಯರಾದ ಬಾಷಾ ಸಾಬ್ ಮತ್ತು HBM Basha, Sheikh Farid Umari, Mirza Baba Baig, Syed Sirajuddin Khadri, Salim Sab, Sheikh Baba Hussain, Farhan Yamani, Murtuza Qureshi, MH Mukeem, Syed Arif Khadri, Abdul Rehman ಸೇರಿದಂತೆ ಮೊಹಮ್ಮದ್ ಜೀನಿಯಸ್ ಇನ್ನಿತರರು ಉಪಸ್ಥಿತರಿದ್ದರು.
ಈ ತಾಲೂಕಿನಲ್ಲಿ ಆಗಲಿ ಯಾವುದೇ ಎಕರೆ ಆಗಲಿ ನಮ್ದು ಯಾವುದೇ ವಕ್ಫ್ ಆಸ್ತಿ ಇಲ್ಲ. ಅದು ಅಂಥದ್ದು ಯಾರನ್ನ ಆಪಾದನೆ ಮಾಡ್ತಾ ಇದ್ರೆ ಅವ್ರ ಪುರಾವೆ ತಗೊಂಬರ್ರಿ, ಅದ್ರ ಮೇಲೆ ಏನು ನಿರ್ಣಯ ತಗೊಂತಾರೆ ಹಿರಿಯರೆಲ್ಲರೂ ಅದಕ್ಕೆ ಬದ್ಧವಾಗಿರ್ತೀವಿ.